ಹರಹರ ದುರ್ವಿಧಿಯನ್ನನು ತರುಣಿಯ ಬಳಿಗೆಳೆ ತಂದಿತೇ.
ದೇವರೇ,
ಅರಿಯಲು ಮಾನವಿಲ್ಲವೋ ಕರುಣಾರಸಹೀನೆ ತರುಣಿಯ ರೂಪದ ಭೂತವೋ ಕರುಳಿನ ಗುಡಿಗಳ ಕೊಂದಳೋ.
ಇವಳು ಹರಹರ.
ಎನ್ನ ಕರುಳಿನ ಕುಡಿಗಳ ಕುಂದಳು ಮುರುಟಿದುದೈ ಶಶಿಕುಲಲತೆ ಧುರುಳೆಯ ದೆಸೆಯಿಂದ ಮುರುಟಿದುದೈ ಶಶಿಕುಲಲತೆ ಧುರುಳೆಯ ದೆಸೆಯಿಂದ ಹರಹರ ಧುರುವಿದೆಯನನು ಎನ್ನ ಧುರುವಿದಿಯೇ ಹರಹರ.
ಎಂತಹ ವಿಚಿತ್ರ ಮತ್ತು ವಿಕೃತಿ ಇದು.
ಆ
ಕೆಟ್ಟ ಮಕ್ಕಳಾದರೂ ಪ್ರಪಂಚದಲ್ಲಿರಬಹುದು ಅಂತ ತಿಳಿದವರು ಹೇಳ್ತಾರೆ, ಕೆಟ್ಟ ತಾಯಂದಿರಿರುವುದಕ್ಕೆ ಸಾಧ್ಯ ಇಲ್ಲವಂತೆ.
ಹ್ಮ್ ಆ
ಒಂದಿಷ್ಟು ಮಮಕಾರ ಮಮತೆ ಎನ್ನುವುದಿಲ್ಲದೆ ತಾನೇ ನವಮಾಸ ಗರ್ಭದಲ್ಲಿಟ್ಟು ಕಾಪಿಟ್ಟಂತಹ ಶಿಶುವೊಂದನ್ನು ಅಪಾರವಾದಂತಹ ಯಾತನೆಯನ್ನು ಅನುಭವಿಸಿ ಈ ಪ್ರಪಂಚದಲ್ಲಿ ಬೆಳಕನ್ನು ತೋರಿಸಿದರೂ ಕೂಡ ಆ ಮಗುವನ್ನೆತ್ತಿಕೊಂಡು ಹೊತ್ತು ಹೋಗಿ ಹೊಳೆಗೆ ಹಾಕಿ ಸಾಯಿಸ್ತಾಳೆ ಅಂತಾದರೆ
ಹ್ಮ್ ಆ
ಇವಳು ಮನುಷ್ಯಳ?
ಆ
ಛ, ಇವಳನ್ನು ನಂಬಿದ್ದೇ ಹೆಚ್ಚಾಯಿತು.
ಓ
ಅವಳು ಆಡಿದ, ಅವಳು ಮಾಡಿದ ಯಾವ ಕೃತ್ಯಕ್ಕೂ ನಾನು ತಡೆಯನ್ನೊಡ್ಡುತ್ತಿರಲಿಲ್ಲ. ಯಾಕೆ? ಅವಳ ಮೇಲಿನ ಮೋಹದಿಂದ. ಅವಳು ತೊರೆದು ಹೋಗ್ತೇನೆ ತೊರೆದು ಹೋಗ್ತೇನೆ ಅಂತ ಹೇಳ್ತಾಳೆ. ಈ ಗಂಡನನ್ನು ತೊರೆದು ಹೋಗುವ ಹೆಣ್ಣಿನ ಬಗ್ಗೆ ಬಹಳ ಎಚ್ಚರ ಬೇಕು ಅಲ್ವಾ?
ಹೌದು.
ಬಿಟ್ಟು ಹೋಗ್ತೇನೆ ಬಿಟ್ಟು ಹೋಗ್ತೇನೆ ಅಂತ ಹೇಳು, ಇದು ಬಹಳ ಕಷ್ಟ.
ಆ
ಆದರೆ ನಾನು ಇದುವರೆಗೆ ಕೊಟ್ಟಂತಹ ಸಲಿಗೆಯ ಪರಿಣಾಮವೋ ಎನ್ನುವ ಹಾಗೆ ಅವಳು ಊಟ ಬಿಟ್ಟಿದ್ದರೆ ಚಿಂತೆ ಇರಲಿಲ್ಲ ಮೂರು ದಿನ.
ಹ್ಮ್ ಆ
ಹೊಸ ಸೀರೆ ತಂದದ್ದು ಸರಿ ಇಲ್ಲ, ತೆಗೆದು ಬಿಸಾಡಿ ಅಂತ ಏನಾದರೂ ನಮ್ಮ ವರ್ತಕರಲ್ಲಿ ಹೇಳುತ್ತಿದ್ದರೆ ಅಥವಾ ಸೇವಕಿಯರಲ್ಲಿ ಹೇಳ್ತಿದ್ದರೆ ಬೆಂಕಿಗೆ ಹಾಕಿ ಅಂತ ಹೇಳ್ತಿದ್ದರು, ಇವಳನ್ನಲ್ಲ ಸೀರೆಯನ್ನು.
ಅದು ಅಡ್ಡಿ. ಆ ಹೌದು.
ಆದರೆ ಇವಳು ಅದನ್ನು ಮಾಡಿದ್ದಲ್ಲ. ನನ್ನ ವಂಶದ ಕುಡಿ, ನಮ್ಮ ವಂಶದ ಲತೆಯ ಕುಡಿಯನ್ನು ಚಿಗುರನ್ನೇ ಕಿತ್ತು ಚಿಬಿಟಿ ಬಿಸಾಡಿದ ಹಾಗೆ ಮಾಡಿಬಿಟ್ಟಳಲ್ಲ. ಶಿವರೇ, ಏನು ಮಾಡಲಿ? ಒಂದು ಮಗುವಲ್ಲ, ಒಂದು ಮಗುವಲ್ಲ, ಒಂದನೇದಾಯ್ತು, ಎರಡನೇದಾಯ್ತು, ಆರು ಏಳಾಯ್ತು.
ಹ್ಮ್ ಮತ್ತೆ ಅಂದಿಗೆ ಮಾರನ ಮೋಡಿಗೆ ಅಂದಿಗೆ ಮಾರನ ಮೋಡಿಗೆ ಸಿಲುಕಿ
ಮಾಡಿದೆ, ತಪ್ಪು ಮಾಡಿದೆ ನಾನು.
ಭಾಷೆಯನಿತೆನೋ ಹರಗರ
ಈ ನೀಚ ಸ್ತ್ರೀಗೆ ಭಾಷೆಯನ್ನು ಕೊಟ್ಟೆನಲ್ಲ ನಾನು.
ಭಾಷೆಯನಿತೆನೋ
ಶಿವನೇ ಶಿವನೇ,
ಇಂದಿಗೆ ಮುಳುವಾಯಿತೆ. ಎನ್ನ ಭಾಷೆಯು ಇಂದಿಗೆ ಮುಳುವಾಯಿತೆ.
ಶಿವ ಶಿವ.
ಎನ್ನ ಕಂದರ ಪ್ರಾಣಗಳ ಕೊಂದಳೆ,
ಎನ್ನ ಕಂದಗಳ
ಪ್ರಾಣಗಳ
ಕೊಂದೇ ಬಿಟ್ಟಳಲ್ಲ, ಕೊಂದೇ ಬಿಟ್ಟಳು.
ಕೊಂದಳೆ ದುಷ್ಟೆ, ಈ ದುಷ್ಟೆ ಮಮ ಕಂದರ ಪ್ರಾಣಗಳ ತೆಗೆದಳೆ.
ದುಷ್ಟೆ, ಈ ದುಷ್ಟೆ
ಇಂದಿವಳ ಭಾಷೆಯ ದೆಸೆಯಿಂದಲೇ,
ಇವಳ
ಇಂದಿವಳ ಭಾಷೆಯ ದೆಸೆಯಿಂದಲೇ ಸೊಲ್ಲೆತ್ತದ ಸ್ಥಿತಿಯನಗೊದಗಿದೆ ಶಿವನೇ.
ಶಿವನೇ
ಹರಹರ ಈ ಇವಳ ಭಾಷೆಯ ದೆಸೆಯಿಂದಲೇ ಎನಗೆ ಸೊಲ್ಲು ಎತ್ತದ ಸ್ಥಿತಿಯೊದಗೀತೆ ಹರನೇ ಶಂಕರ ಪಾರ್ವತಿ ವರನೇ. ಹರಹರ ಹರಹರ ಆ.
ಶಿವನೇ ಶಿವನೇ.